ಪಿರಿಯಾಪಟ್ಟಣ ತಾಲೂಕಿನ ಹಾರನಹಳ್ಳಿ ಹೋಬಳಿಯ ಚನ್ನಕಲ್ ಕಾವಲ್ನ ಮುತ್ತು ಮಾರಿಯಮ್ಮ ದೇವಾಲಯಕ್ಕೆ ಬರಲು ಇರುವ ರಸ್ತೆ ಸಮಸ್ಯೆಯನ್ನು ಅಧಿಕಾರಿಗಳು ಬಗೆಹರಿಸುವ ಭರವಸೆ ನೀಡಿದ ಹಿನ್ನೆಲೆ 300 ಕುಟುಂಬದ ಸದಸ್ಯರು ಮತದಾನ ಮಾಡಲು ಮುಂದಾದರು. ಗ್ರಾಮದ ಮುಖಂಡ ಸಿಆರ್ ಪ್ರಕಾಶ್ ಮಾತನಾಡಿ, ದೇವಸ್ಥಾನಕ್ಕೆ ಬರುವ ರಸ್ತೆಯ ಸಮಸ್ಯೆ ಬಗ್ಗೆ ಕಂದಾಯ ನಿರೀಕ್ಷಕ, ಪಿಡಿಒ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಇಲ್ಲಿನ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮಾತುಗಳನ್ನಾಡಿದ್ದಾರೆ. ಇದಲ್ಲದೆ ತಹಸೀಲ್ದಾರ್ ಅವರು ದೂರವಾಣಿ ಮೂಲಕ ಮಾತನಾಡಿ ಸಮಸ್ಯೆ ಇತ್ಯರ್ಥ ಮಾಡುವ ಭರವಸೆಯನ್ನ ನೀಡಿದ್ದಾರೆ. ಆದ್ದರಿಂದ ಎಲ್ಲರೂ ಒಮ್ಮತದಿಂದ ಮತದಾನ ಮಾಡಲು ಮುಂದಾಗಿದ್ದೇವೆ ಎಂದರು. ಮತ್ತೋರ್ವ ಗ್ರಾಮದ ಮುಖಂಡ ಸುರೇಶ್ ಮಾತನಾಡಿ, ಅಧಿಕಾರಿಗಳು 15 ದಿನಗಳ ಗಡುವು ನೀಡಿದ್ದಾರೆ. ಅದರಂತೆ ನಾವು ದಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರ್ಜಿ ಸಲ್ಲಿಸಿ ಕಾನೂನಾತ್ಮಕವಾಗಿ ಕೆಲಸ ಮಾಡ್ತೇವೆ. ನಮ್ಮ ಸಮಸ್ಯೆ ಬಗೆಹರಿಯದಿದ್ರೆ ತಾಲೂಕು ಕಚೇರಿಯ ಮುಂಭಾಗ ಕುಳಿತು ಪ್ರತಿಭಟನೆ ಮಾಡಲಿದ್ದೇವೆ. ನಮ್ಮ ಕುಟುಂಬದವರು ಎಲ್ಲರೂ ಒಟ್ಟಾಗಿ ಆಗುಹೋಗುಗಳಿಗೆ ಸ್ಪಂದಿಸುತ್ತೇವೆ. ಅಧಿಕಾರಿಗಳು ಈ ಸಮಸ್ಯೆಯನ್ನ ಇತ್ಯರ್ಥ ಮಾಡಬೇಕು ಅಂತ ಮನವಿ ಮಾಡಿದ್ರು. ಇದೇ ವೇಳೆ ವೆಂಕಟೇಶ್, ಲೀಲಾವತಿ, ಷಣ್ಮುಖ, ಕಾವೇರಿ, ರಾಮಚಂದ್ರ, ಶಾಂತಮ್ಮ, ಅಕ್ಷಿತಾ, ಈಶ್ವರಿ, ಕೃಷ್ಣವೇಣಿ, ಲಕ್ಷ್ಮಿ, ಚಲುವಿ ಇದ್ದರು. ಶಾಂತಕುಮಾರ್, ಪಿರಿಯಾಪಟ್ಟಣ.
ಈ ಮಾಧ್ಯಮದ ಮೂಲಕ ಅಧಿಕಾರಿಗಳಿಗೆ ಹಾಗೂ ನಮ್ಮ ಸರ್ಕಾರಕ್ಕೆ ಹಾಗೂ ನಮ್ಮ ಪಿರಿಯಾಪಟ್ಟಣ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ MLA, ಪಂಚಾಯತಿ ಮೆಂಬರ್ಗಳು ಹಾಗೂ ತಾಲೂಕು ಆಫೀಸಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪಂಚಾಯತಿಗೆ ಒಳಪಡ್ತಕ್ಕಂಥ ಎಲ್ರಿಗೂ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇರೋದು ಏನಂದರೆ, ನಿನ್ನೆ ಆದಂಥ ಪರಿಸ್ಥಿತಿನ ಗಮನಿಸಿ ನಮ್ಮ ಈ ಒಂದು ಚೆನ್ಕಲ್ ಕಾವಲು ಗ್ರಾಮದ ಒಂದು ಸಮಸ್ಯೆ ಏನಿದೆ ಅದು ಇವತ್ತು ಪ್ರಕಟಣೆ ಆಯ್ತಿದಂಗ್ಲೆ ಕೆಲವು ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಿನ್ನೆಯಿಂದ ದೂರವಾಣಿ ಮೂಲಕ ಹಾಗೂ ಅವರ PAಗಳನ್ನ ಕಳಿಸೋದಾಗ್ಲಿ ಇನ್ನೊಂದಾಗಲಿ ಮಾಡಿ ನಮಗೆ ಆಶ್ವಾಸನೆಗಳನ್ನ ಕೊಡ್ತಾ ಇದ್ದಾರೆ. ಈ 33, 34 ವರ್ಷದಿಂದನೂ ಇದೇ ರೀತಿ ಆಶ್ವಾಸನೆಗಳನ್ನೇ ಕೊಟ್ಕೊಂಡು ಬಂದಿದ್ದಾರೆ. ಇಲ್ಲಿವರೆಗೂ ಯಾವುದೇ ರೀತಿ ನಮಗೆ ನ್ಯಾಯ ದೊರಕಿತ್ತಿಲ್ಲ. ಆದರೆ ನಿನ್ನೆ ಆದಂಥ ಒಂದು ಎಲ್ಲರೂ ಎಚ್ಚೆತ್ಕೊಂಡು ಎಲೆಕ್ಷನ್ನ ಬಹಿಷ್ಕಾರ ಮಾಡಬೇಡಿ, ನಾಳೆ ನಿಮಗೆ ಏನೇ ಆದರೂ ನಮ್ಮ ತಹಸೀಲ್ದಾರ್ ಸರ್ ಬಂದ್ಬಿಟ್ಟು ಏನು ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ಎಷ್ಟು ಹಳ್ಳಿಗಳು ಸಂಬಂಧಪಡ್ತದೆ ಅಷ್ಟು ಹಳ್ಳಿಗೆ ಅವ್ರು ಒಬ್ಬರೇ ತಹಸೀಲ್ದಾರ್ ಆಗಿರ್ತಾರೆ. ಅದರಿಂದ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ ನಮಗೆ. ನೋಡಿ, ನನಗೆ ನನ್ನ ಸಮಸ್ಯೆ ಈ ರೀತಿ ಇದೆ, ನಾಳೆ ಚುನಾವಣೆ ಇರೋ ಕಾರಣ ನಾವು ಬರ್ಲಿಕ್ಕಾಗಲ್ಲ, ನೀವು ಧರಣಿ ಕೂತ್ರು ಕೂರ್ಬೋದು, ನಾವು ನಿಮ್ಮ ಬೆಂಬಲಕ್ಕಿದ್ದೀವಿ, ನೀವು ಧರಣಿ ಕೂರೋದು ಕೂರಿ ಅಂತ ಹೇಳಿದ್ರು. ಅದೇ ರೀತಿ ನಾವು ಬೈಲ್ಕುಪ್ಪ ಪೊಲೀಸ್ ಠಾಣೆಗೆ ಹೋಗಿ ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಠಾಣೆ ಆದಂಥ ಬೈಲ್ಕುಪ್ಪ ಠಾಣೆಗೆ ಹೋಗಿ ನಾವು ಕಂಪ್ಲೇಂಟ್ ಮಾಡಿದ್ವಿ. ಪೊಲೀಸ್ ಸಾಹೇಬರು ಹೇಳಿದ್ರು, ನಾಳೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನಾವು ರಸ್ತೆನ ಬಿಡುಗಡೆ ಮಾಡಿಕೊಡೋದು ನಮ್ಮ ಜವಾಬ್ದಾರಿ, ನೀವು ತಲೆ ಕೆಡಿಸ್ಕೋಬೇಡಿ, ಹೋಗಿ ಮತದಾನ ಮಾಡಿ ಅಂತ ಅವರು ಸಹ ನಮಗೆ ಮನವರಿಕೆ ಮಾಡಿಕೊಟ್ಟಿರ್ತಾರೆ. ಈ ಒಂದು ಪರಿಸ್ಥಿತಿನ ನೋಡಿ ಅವರೆಲ್ಲ ನಮಗೆ ಆಶ್ವಾಸನೆ ಕೊಟ್ಟಿರ್ತಾರೆ. ಈ ಆಶ್ವಾಸನೆಗಳನ್ನ ನಾವು ಬಹಳ ಗಂಭೀರವಾಗಿ ತಗೊಂಡು ಈ ದಿನ ನಾವು ಮತವನ್ನು ಚಲಾಯಿಸೋಕ್ಕೆ ಎಲ್ಲರೂ ಒಮ್ಮತವಾಗಿ ತೀರ್ಮಾನ ಮಾಡಿರ್ತೀವಿ. ಇದರ ಮೀಡಿಯಾದವರ ಈ ಒಂದು ನಮ್ಮ ಕಾರ್ಯವೈಖರಿಗೆ ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದವನ್ನು ಕೋರ್ತಾ ಇದ್ದೀವಿ. ಯಾಕಂದ್ರೆ 33 ವರ್ಷದಿಂದ ದೊರಕದಿರೋ ನ್ಯಾಯನ ಅವ್ರು ನಿನ್ನೆ ಪ್ರಕಟ ಮಾಡಿದಂಥ ಒಂದು ಸಣ್ಣ ವಿಚಾರದಲ್ಲಿ ನ್ಯೂಸ್ ಮುಖಾಂತರ ನಮಗೆ ನ್ಯಾಯ ದೊರಕ್ತಾ ಇದೆ. ಇದರಿಂದ ಯಾವ ಅಧಿಕಾರಿಗಳು ಇಲ್ಲಿವರೆಗೂ 33, 34, 35 ವರ್ಷದಿಂದ ಯಾವ ಅಧಿಕಾರಿಗಳು ನಮಗೆ ಬರೀ ಭರವಸೆ ಕೊಟ್ಕೊಂಡೇ ಹೋಗ್ತಿದ್ರು. ಆದರೆ ಪತ್ರಿಕಾಗೋಷ್ಠಿಯವರಿಗೆ ನಾವು ದುರಂದು ಎಲ್ಲ ಕ್ಲಾಸ್ ಮಾಡಿ ಎಲ್ಲರೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಹಾಗೂ ಈ ರಸ್ತೆಯನ್ನು ಬಿಡುಗಡೆ ಮಾಡುವುದಾಗಿ ಹೇಳಿರ್ತಕ್ಕಂಥ ಅಧಿಕಾರಿಗಳು ಇನ್ನು 15 ದಿವಸದೊಳಗೆ ನಮಗೆ ಈ ರಸ್ತೆಗಳನ್ನ ಬಿಡುಗಡೆ ತೆರವು ಮಾಡಿಕೊಟ್ಟು ಅದಕ್ಕೆ ಒಂದು ಸೂಕ್ತ ಪರಿಹಾರ ಕಂಡುಕೊಟ್ಟಿಲ್ಲ ಅಂದ್ರೆ ತಾಲೂಕು ಆಫೀಸ್ ಮುಂದ್ಗಡೆ ಇದೇ ನಮ್ಮ ಸಮುದಾಯದ ಜನ ಏನ್ ನಾವು ಇಲ್ಲಿ ಒಂದು 60-70 ವರ್ಷದಿಂದ ವಾಸವಾಗಿರ್ತೀವಿ, ಒಂದು 300 ಜನ, 300, 350, 400 ಜನ ಏನಿದ್ದೀವಿ, ನಾವೆಲ್ಲ ಧರಣಿ ಕೂರುವುದಾಗಿ ಹೇಳ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕಾಶ್ ಅಂತೇಳಿ ಚನ್ಕಲ್ ಕಾವಲ್ ಗ್ರಾಮದಿಂದ ಮಾತಾಡ್ತಿರೋದು. ನಿನ್ನೆ ಚುನಾವಣಾ ಬಹಿಷ್ಕಾರ ವಿಷಯವಾಗಿ ನಾವು ಧರಣಿಯನ್ನು ಕೂತಿದ್ವಿ. ಶ್ರೀ ಮುತ್ತು ಮಾರಿಯಮ್ಮ ದೇವಸ್ಥಾನದ ಎದುರುಗಡೆ ನಮ್ಮ ದೇವಸ್ಥಾನದ ರಸ್ತೆ ವಿಚಾರವಾಗಿ ನಾವು ಧರಣಿಯನ್ನು ಕೈಗೊಂಡಿದ್ವಿ. ಈ ವಿಚಾರವಾಗಿ ನಿನ್ನೆ ಪತ್ರಿಕಾ ಮಾಧ್ಯಮದ ಮುಖಾಂತರ ಅಧಿಕಾರಿಗಳಿಗೆಲ್ಲ ವಿಷಯ ತಲುಪಿದ್ದು, ಮೊನ್ನೆ ತಹಶೀಲ್ದಾರ್ ಅವರು ಮತ್ತು ಪೊಲೀಸ್ ಇಲಾಖೆಯವರು ಅವರೆಲ್ಲ ನಮಗೆ ತುಂಬ ಹೃದಯದ ಒಂದು ಪ್ರೋತ್ಸಾಹವನ್ನು ಕೊಟ್ಟಿರ್ತಾರೆ. ಅದರಂತೆ RI ಅವರು ಮತ್ತು ವಿಲೇಜ್ ಅಕೌಂಟ್ರು, ನಮ್ಮ ಚನ್ಕಲ್ ಕಾವಲ್ ಪಂಚಾಯತಿ PDO ಅವರವರು, ಇವರು ನೇರವಾಗಿ ಖುದ್ದಾಗಿ ನಮ್ಮನ್ನು ಬಂದು ಭೇಟಿಯಾಗಿ ನಮ್ಮ ಸಮಸ್ಯೆ ಏನು, ನಿಮಗೆ ಬಗೆಹರಿಸ್ತೀವಿ, ನಿಮ್ಮ ಒಂದು ಸಲಹೆಯನ್ನು ಕೊಡ್ತೀವಿ ಅಂತೇಳಿ ತಹಶೀಲ್ದಾರ್ ಮುಖಾಂತರ ನಮಗೆ ದೂರವಾಣಿ ಮುಖಾಂತರ ಮಾತಾಡಿಸಿದ್ದಾರೆ. ತಹಶೀಲ್ದಾರ್ ಅವರು ನಮಗೆ ಪೂರ್ಣ ಪ್ರಮಾಣದ ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಇನ್ನು 15 ದಿನದ ಒಳಗೆ ನಿಮ್ಮ ಎಲ್ಲ ಸಮಸ್ಯೆಯನ್ನು ಬಗೆಹರಿಸಿದಾಗಿ ಒಂದು ಭರವಸೆಯನ್ನು ಕೊಟ್ಟಿರ್ತಾರೆ. ಆದ್ದರಿಂದಾಗಿ ನಾವೆಲ್ಲರೂ ಒಮ್ಮುಖದಿಂದ ಅವರ ಮಾತಿಗೆ ಒಂದು ಬೆಲೆ ಕೊಟ್ಟು ಈ ಒಂದು 15 ದಿನಗಳನ್ನು ನಾವು ಕಾರಣ ಕಟ್ತೀವಿ. ಹಾಗಾಗಿ ನಾವೆಲ್ಲರೂ ಒಮ್ಮುಖದಿಂದ ಒಂದು ಮತದಾನವನ್ನು ಮಾಡಲಿಕ್ಕೆ ರೆಡಿಯಾಗಿದ್ದೀವಿ.
ಮಾತಾಡಿದ್ದಾರೆ. ನಾವು ಮಾತಾಡೋದು ಏನಂದರೆ, ಅವ್ರು ಮಾತಾಡಿರೋದು ನನಗಿಂತ ಮುಂದೆ ನಾನು ಏನು ಹೇಳ್ಬೇಕಂತ ಇದ್ದಿದ್ದು ಅದನ್ನೇ ಅವರು ಮಾತಾಡಿದ್ದಾರೆ. ನಾವು ಜಾಗೃತಿಯಾಗಿ ಈಗ ಮತದಾನ ಮಾಡೋಕ್ಕೆ ಎಲ್ಲರಿಗೂ ನಮ್ಮ ಗ್ರಾಮದಲ್ಲಿ ಹೇಳ್ಕೊಂಡು ಮತದಾನವನ್ನು ಸಕ್ಸಸ್ ಮಾಡ್ಕೊಡ್ತೀವಿ ಅಂತ.